ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮೋಸ್ಟ್ಲಿ ಮಾರ್ಕೆಟಿಗೆ ಹೊಂಟೀನಿ, ಒಂದು ಸ್ವಲ್ಪ ತರಕಾರಿ ತೊಗೊಂಡ್ಬರ್ಬೇಕು ಮತ್ತು ಹೂವು ಹಣ್ಣು ನಾಳೆ ಪೂಜೆದೆಲ್ಲ. ಇನ್ನು ಫುಲ್ ಡೇ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದು ಮತ್ತು decoration ಮಾಡೋದು ಇದ್ರೊಳಗಡೆ ಹೋಗ್ಬಿಡ್ತೈತಿ. ಇನ್ನು ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಗಣಪತಿ ಜಲ್ದಿನೇ ತರಬೇಕು ಅಂತಂದು ಹೇಳ್ಯಾರ. ಹಿಂಗಾಗಿ ಇವತ್ತೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ನಿ ಅಂತಂದ್ರೆ ನಾಳೆ ಈ ವರಮಹಾಲಕ್ಷ್ಮಿ ಆಯ್ತು ಮತ್ತು ಗಣಪತಿ ಇವೆಲ್ಲ ಏನು ಮಾಡ್ತೀನಿ, ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಫುಲ್ ಎಲ್ಲ ಮಾಡ್ಕೊಂಡು ಇಟ್ಬಿಡ್ತೀನಿ. ಬೆಳಗ್ಗೆ ಸ್ನಾನ, ಪೂಜೆ, ಅಡುಗೆ ಇಷ್ಟೇ ಇಟ್ಕೊಂಡಿರ್ತೀನಿ. ಸೊ ಅದೇ ರೀತಿ ಇವತ್ತು ಮಾಡ್ಕೊಳಕ್ಕಿದ್ದೀನಿ. ಇನ್ನು ಮಧ್ಯಾಹ್ನ ಸ್ವಲ್ಪ ನೆಹರು ನಗರಕ್ಕೆ ಹೋಗಬೇಕು. ಸೊ ಹೀಗೆಲ್ಲ ಒಂದು ಸ್ವಲ್ಪ ಗಡ್ಬಡಿ ಐತಿ. ಮೊದಲು ಏನು ಮಾಡ್ತೀನಿ ಅಂತಂದ್ರೆ ಏನದು ತರಕಾರಿ, ಹೂವು, ಹಣ್ಣು, ಒಂದು ಸ್ವಲ್ಪ ಎಲೆ ಇಂಥವೆಲ್ಲ ಬೇಕಲ್ರಿ, ಅವ್ನು ತೊಗೊಂಡು ಬಂದ್ಬಿಡ್ತೀನಿ ಈಗ ಮೋಶಿ ಮಾರ್ಕೆಟಿಂದ. ಇನ್ನು ಮಧ್ಯಾಹ್ನ ಮತ್ತು ಸಿದ್ದು ಬಂದಮೇಲೆ ನೆಹರು ನಗರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೀನಿ. ಹೋಗಿ ಬಂದಮೇಲೆ ಮತ್ತೆ ಅದನ್ನು ಬ್ಲಾಗ ಶೇರ್ ಮಾಡ್ಕೊತೀನಿ. ಮತ್ತು ಇನ್ನು ಇಲ್ಲಿ ಮಹಾರಾಷ್ಟ್ರದೊಳಗೆ ಗಣಪತಿ ಹಬ್ಬ ಅಂದ್ರೆ ಭಾಳ ಅಂದ್ರೆ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾರೆ ರೀ. ಸೊಸೈಟಿ ಒಳಗಾತು ಮತ್ತು ಹೊರಗಡೆ ಎಲ್ಲ ಸಾರ್ವಜನಿಕವಾಗಿ ಒಂದು ವಾರಕ್ಕಿಂತ ಮುಂಚೆ decoration ಶುರು ಮಾಡಿರ್ತಾರೆ. ಹಂಗೆ ನಮ್ಮ ಸೊಸೈಟಿ ಒಳಗೊಂದು ಎಲ್ಲ ಈಗ ಶುರು ಮಾಡ್ಯಾರ ನೋಡಿರಿ. ಒಂದು ಸ್ವಲ್ಪ ಮಷಿನ್ಯಾಗ ಬಟ್ಟೆ ಇದ್ವು, ಅವನ್ನೆಲ್ಲ ಒಣ ಹಾಕ್ಕೊಂಡು ಇನ್ನು ಸಿದ್ದು ಬಂದಮೇಲೆ ನಾನು ಸ್ವಲ್ಪ ನೆಹರು ನಗರಕ್ಕೆ ಹೋಗಿ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಗರದಿಂದ ಬಂದೆ ನೋಡ್ರಿ. ಈಗ ಆಗ ಟೈಮ್ 5:30 6 ಗಂಟೆ ಆಗಕ್ಕೆ ಬಂದೈತಿ. ಸ್ವಲ್ಪ ಅರ್ಜೆಂಟ್ ಕೆಲಸನೂ ಇತ್ತು, ಅವನ್ನ ಇವ್ನು ತರಕ್ಕೆ ಹೋಗಿದ್ದೆ. ಅರ್ಜೆಂಟ್ ಕೆಲಸನೂ ಇತ್ತು ಮತ್ತು ಒಂದು ಸ್ವಲ್ಪ ಆಶಾಗೂ ಹೇಳ್ಬೇಕಿತ್ತಲ್ಲ. ಮತ್ತು ನಾ ಪ್ರತಿ ವರ್ಷ ನಮ್ಮ ಮನೆಗೆ ಬರ್ತಾಳಾಕಿ, ಹೀಗಾಗಿ ಅವ್ರ ಮನೆಗೆ ಗಣಪತಿ ಕೂಡ್ಸಂಗಿಲ್ಲಲ್ಲ, ಹೀಗಾಗಿ ಆಕಿ ಹೇಳಿದ್ರಂಗೂ ಆಯ್ತು. ಮತ್ತು ನನ್ನ ಪರ್ಸ್ನಲ್ ಕೆಲಸನೂ ಇತ್ತು ಅಂತಂದು ಹೇಳಿ ಮೋಶಿ ಮಾರ್ಕೆಟಿಗೆಲ್ಲ ಮುಗಿಸ್ಕೊಂಡು ಇಲ್ಲಿ ಬೆಳಗ್ಗೆ ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಇವ್ರು ಬಂದಮೇಲೆ ಇವರಿಗೆಲ್ಲ ಊಟಕ್ಕೆ ಕೊಟ್ಟು ಹೋಗಿದ್ದೆ ನಾನೀಗಾಗಲೇ. 5:30 6 ಗಂಟೆ ಆಗಕ್ಕೆ ಬಂದೈತಿ. ಇನ್ನು ಮತ್ತು ಸಂಜೆ ರೂಟೀನ್ ಮುಗಿಸ್ಕೊಂಡು ಏನದು ಮೋದಕದ್ದೆಲ್ಲ ರೆಡಿ ಮಾಡ್ಕೊತೀನಿ. ಮೋದಕದ್ದು ನಾನು ಹೆಂಗಂದ್ರೆ ಹಸಿ ಕೊಬ್ಬರಿದು ಮಾಡ್ತೀನಲ್ರಿ, ಅದನ್ನಷ್ಟೇ ಮಾಡಿಟ್ಕೊಂಡಿರ್ತೀನಿ, ಬೆಳಿಗ್ಗೆ ಎಲ್ಲ ಮಾಡ್ತಿರ್ತೀನಿ. ಸೊ ಹೀಗಾಗಿ ಏನು ಜಾಸ್ತಿ ಏನು ಶೇರ್ ಮಾಡ್ಕೊಳಕ್ಕಾಗಂಗಿಲ್ಲ. ಇನ್ನು decoration ಮಾಡಕ್ಕೆ ಕೂತ್ನಿ ಅಂದ್ರೆ ಭಾಳ ಅಂದ್ರೆ ಭಾಳ ಹೊತ್ತಾಕತಿ. ಇನ್ನು ಪರ್ಸ್ನಲ್ ಕೆಲಸ ಅಂದೆಲ್ಲ ಅದನ್ನು ತೋರಿಸ್ತೀನಿ ನೋಡಿರಿ ಭಾಳ ದಿನದಿಂದ.
ಇನ್ನು ಪರ್ಸ್ನಲ್ ಕಾಲುಂಗ್ರ ಇರುತ್ತಲ್ಲ, ಅದನ್ನು ತೊಗೊಂಬರ್ಬೇಕಿತ್ತು. ಮೊನ್ನೆ ಯೋಗ ಕ್ಲಾಸಿಗೆ ಹೋದಾಗ ಏನಾಯ್ತು ಅಂದ್ರೆ, ಅದು ಮ್ಯಾಟ್ ಸಿಕ್ಕು ಒಂದು ಇದು ಆಗಿಬಿಟ್ಟಿತ್ತು. ನಂದು ಹಿಂಗೆ ಎರಡು ಸುತ್ತಿಂದಿತ್ತು, ಬಾಯಿಲ್ಸಿದ್ದು ಎರಡು ಸುತ್ತಿಂದಿತ್ತಲ್ಲ, ಅದು ಒಂದು ಸ್ವಲ್ಪ ಕಟ್ಟಾಗ್ಬಿಟ್ಟಿತ್ತು. ಹೀಗಾಗಿ ಅದನ್ನು ಚೇಂಜ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಚೇಂಜ್ ಮಾಡಿಸ್ಕೊಂಡು ಮತ್ತು ಕಾಲಾಗ ನಾನು ಹಾಕಿಸ್ಕೊಂಡು ಬಂದುಬಿಟ್ಟೆ ನೋಡಿರಿ. ಮತ್ತು ಸರಿ ಹೋಗಂಗಿಲ್ಲ ಅಂದು ಅವ್ರ ಕಡೆಗೆ ಹಾಕಿಸ್ಕೊಂಡು ಬಂದೆ. ಇದು ಒಂದು ಕೆಲಸ ಇತ್ತು ಮೇನ್. ಇನ್ನು ಮತ್ತು ಅವಳಿಗೆ ಹೇಳಿದ್ರಂತು ಅಂತಂದು ಹೇಳಿ ಎರಡು ಕೆಲಸ ಆಕಾವಂತಲೇ ಹೋಗಿದ್ದೆ. ಇನ್ನೆಲ್ಲ ಮತ್ತು ಇನ್ನು ಡೆಕೋರೇಷನ್ಗೆ ಏನೇನು ಸಾಮಾನು ಅದಾವಲ್ಲ ಎಲ್ಲ ತಕ್ಕೊಂಡು ಮತ್ತು ಅದಿಷ್ಟು ಮಾಡಿಕೊಂಡು ಇನ್ನು ಈವ್ನಿಂಗ್ ರೂಟೀನ್ ಜೊತೆಗೆ ಅದನ್ನ ಶುರು ಮಾಡ್ತೀನಿ. ಜಾಸ್ತಿ ಏನು ಅಡುಗೆ ಮಾಡೋಕ್ಕೆ ಹೋಗಂಗಿಲ್ಲ, ಈಗ ರಾತ್ರಿಗೆ ನೋಡ್ತೀನಿ ಅದನ್ನ. ಇನ್ನು ಡೆಕೋರೇಷನ್ ಶುರು ಮಾಡಿದ್ದೆ ಅಂತಂದ್ರೆ ಮತ್ತು ಅದು ಒಂದು ಲೇಟ್ ಆಗತ್ತಲ್ಲ, ಅದು ಬೇರೆ. ಮತ್ತು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಅದು ಇದು ತಗೋತ ತಗೋತ ಮಾಡೋದಂದ್ರೆ ನಮಗೆ ಲೇಟನ ಆಕತಿ. ಇನ್ನು ಮತ್ತು ಬೆಳಗ್ಗೆ ಬೇಗ ಎದ್ದು ಮತ್ತು ಕಡುಬು ಮೋದಕ ಅದೆಲ್ಲದು ಮಾಡ್ಬೇಕಲ್ಲ. ಈಗ ನಾನೇನು ಮಾಡ್ತೀನಿ, ಮೋದಕದ ಫಿಲ್ಲಿಂಗ್ ಇರೋದಲ್ರಿ, ಹಸಿ ಕೊಬ್ಬರಿ ಎಲ್ಲ ರಾತ್ರಿನ ತುರಿದು ನಾನೆಲ್ಲ ಎಲ್ಲ ಕುಡಿಸಿ ಇಟ್ಬಿಡ್ತೀನಿ ಬೆಳಗ್ಗೆ. ಯಾಕಂದ್ರೆ ಬೆಳಗ್ಗೆ ಒಬ್ಬಾಕೆ ಆಗ್ತೀನಿ, ಅದು ಬೇರೆ. ಎದ್ದ ಮೇಲೆ ಗಣಪತಿ ಮತ್ತು ಕಳಸ, ಇದು ಗೌರಿ ಕುಂದರ್ಸೋದು, ಗಣಪತಿ ಮುಂದೆ ಏನು ಇಟ್ಟಿರ್ತೀನಲ್ಲ ಗೌರಿ ಇಡೋದು, ಅದನ್ನೆಲ್ಲ ಸ್ನಾನ ಮಾಡ್ಕೊಂಡ್ಮೇಲೆ ಅದನ್ನು ಶುರು ಮಾಡಬೇಕು. ಮತ್ತು ಅಡುಗೆನೂ ಶುರು ಮಾಡಬೇಕು. ಅಡುಗೆ ಅಂತಂದ್ರೆ ನಂದು ಕಡುಬು ಇರುತ್ತೆ, ಗಣಪತಿಗೆ ಕಡುಬು, ಹೋಳಿಗೆ, ಸಾರು, ಅನ್ನ, ಕೋಸಂಬರಿ, ಬದ್ನೆಕಾಯಿ ಪಲ್ಯ ಈ ಥರ ಎಲ್ಲ ಇರ್ತಾವಲ್ಲ. ಸೊ ಅದನ್ನೆಲ್ಲ ಮಾಡ್ಕೋಬೇಕು. ನಾಳೆ 5, 5:30 ಅಷ್ಟೊತ್ತಿಗೆ ಎಲ್ಲ ನಂದು ಪೂಜೆ ಶುರು ಮಾಡೋಕೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನು ಏಳೋದಂತೂ 4 ಗಂಟೆಗೆ ಏಳ್ತೀನೋ ಏನು 3 ಗಂಟೆಗೆ ಏಳ್ತೀನೋ ಗೊತ್ತಿಲ್ಲ. ಯಾಕಂದ್ರೆ ಒಬ್ಬಾಕೆ ಅಂದ್ರೆ ಕಸ ಎಲ್ಲ ಗೂಡಿಸ್ಕೊಂಡು ನೆಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಅಡುಗೆ ಶುರು ಮಾಡ್ಬೇಕಲ್ಲ. ಹೀಗಾಗಿ ನಾಳೆ ಗಡಿಬಿಡಿ ಹೆಂಗಿರ್ತದೆ ಅಂತಂದ್ರೆ ನನಗೆ ವಿಚಿತ್ರ ಆಗತ್ಬಿಡ್ತು. ಆಮೇಲೆ ಇಲ್ಲಿ ನಮ್ಮದು ಗಣಪತಿದನು ಅವತ್ತು ನಾನು ಎಲ್ಲ ಮೋದಕ ಕೊಡ್ತೀನಿ. ನಾಳೆದು ಫುಲ್ ಡೇ ಒಂಥರ ಇದನ್ನೇ ಐತಂದು ಬ್ಯುಸಿನೇ ಐತೆ, ಬ್ಯುಸಿ ಅದೀನಂತಲೇ ಹೇಳ್ಬೋದು. ಅಂದ್ರೆ ಇದ್ರೊಳಗೆ ಕೆಲಸದೊಳಗೆ. ಸೊ ನೋಡ್ತೀನಿ ಎಷ್ಟೆಷ್ಟು ಕ್ಲಿಪ್ಸ್ ಆಕತ್ತಲ್ಲ ಅಷ್ಟು ನಾನು ಶೇರ್ ಮಾಡ್ಕೋತೀನಿ. ಮತ್ತು ದಿನದ ವ್ಲಾಗ್ ಅಂತೂ ನಾನು ಇಲ್ಲಿ ಏನೇನು ಕಾರ್ಯಕ್ರಮ ನಡೀತಾವು ಏನು ಎತ್ತ. ಆಮೇಲೆ ಮಳೆ ಬಂದು ಇಲ್ಲ ಐತ್ರಿ, ಹಂಗೆ ಬರೋದು ಹೋಗೋದು ಬರೋದು ಹೋಗೋದು. ಹೀಗಾಗಿ ಜಸ್ಟ್ ಇವತ್ತಿಂದ ಹಬ್ಬದ ಹಿಂದಿನ ದಿನದ ವ್ಲಾಗ್ ಅಂತಂದು ಹೇಳಿ ನಾನು ಇದನ್ನು ಶೂಟ್ ಮಾಡಿ ಇಟ್ಕೊಂಡ್ರೆ ನಿಮಗೂ ಒಂದು, ಆಮೇಲೆ ಗಣಪತಿ ಒಂದನೇ ದಿನ ಎರಡನೇ ದಿನ ಎಲ್ಲ ಹೆಂಗೆ ಹೆಂಗೆ ಆಗ್ತೈತಲ್ಲ ಅದನ್ನೆಲ್ಲ ಶೇರ್ ಮಾಡ್ಕೊತ ಹೋಗ್ತೀನಿ. ಜಸ್ಟ್ ಇವತ್ತಿನ ವ್ಲಾಗ್ನಾಗ ಎಲ್ಲ ಗಣಪತಿ ಹಬ್ಬದ ಈ ರೀತಿ ತಯಾರಿ ನಡೆಸಿ ನೋಡಿರಿ. ಇನ್ನು ರಾತ್ರಿ ಎಲ್ಲರದು ಊಟ ಆದಮೇಲೆ ನಾನು ಡೆಕೋರೇಷನ್ ಏನು ಮಾಡೋದಿರ್ತೈತಲ್ರಿ ಅದನ್ನ ಶುರು ಮಾಡ್ತೀನಿ. ವರಮಹಾಲಕ್ಷ್ಮಿಗೆ ಯಾವ ರೀತಿ ಮಾಡ್ತಿರ್ತೀನಲ್ಲ ಆವಾಗ ಅದೇ ಟೈಮ್ ಅದೇ ಥರ ನಾನು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ. ರಾತ್ರಿ ಎಲ್ಲ ಮಾಡಿ ಇಟ್ಕೊಂಡೆ ಅಂದ್ರೆ ಬೆಳಗ್ಗೆ ಗಣಪತಿ ಕೂಡ್ಸೋದು ಮತ್ತು ಗೌರಿ ಕುಂದಿರ್ಸೋಕೆ ಅನುಕೂಲ ಆಗ್ತೈತಲ್ಲ ನನಗೆ. ಹೀಗಾಗಿ ಇದನ್ನೆಲ್ಲ ಬೆಳಗ್ಗೆ ಮಾಡ್ಕೊತ ಕೂಡೋಕೆ ಆಗಂಗಿಲ್ಲ ಅಂತಂದು ಹೇಳಿ ಈಗ ರಾತ್ರಿನ ಮಾಡಿ ಇಟ್ಬಿಡ್ತೀನಿ. ಇನ್ನು ಈ ವರ್ಷ ನಾನು ಯಾವ ರೀತಿ ಮಾಡಕತ್ತೀನಿ ಅನ್ನೋದು, ಯಾವ ರೀತಿ ಡೆಕೋರೇಷನ್ ಮಾಡಕತ್ತೀನಿ ಅಂತಂದು ಹೇಳಿ ನಿಮ್ಗೆ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಮತ್ತು ಹಬ್ಬದ ತಯಾರಿ ಅಂತ ನೀವು ಬೆಳಗ್ಗಿಂದ ನೋಡೇ ನೋಡಿರಲ್ರಿ, ಯಾವ ರೀತಿ ಬೆಳಗ್ಗೆಯಿಂದ ಇಷ್ಟು ಓಡಾಟ ಆಗೈತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಇವತ್ತು ಭಾಳ ಅಂದ್ರೆ ಭಾಳ ಓಡಾಟ ಆಗೈತೆ ನೋಡ್ರಿ. ನೆಹರು ನಗರಕ್ಕೆ ಮಾರ್ಕೆಟಿಗೆ ಮತ್ತು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅವನ್ನೆಲ್ಲ ಜೋಡಿಸಿಟ್ಕೊಳ್ಳೋದು, ಮತ್ತು ಅದ್ರ ಜೊತೆಗೆ ದಿನದ ರೂಟೀನ್ ಅಂತೂ ಇದ್ದೇ ಇರೋದಲ್ರಿ. ಹೀಗಾಗಿ ಸ್ವಲ್ಪ ಬ್ಯುಸಿನೇ ಆದೆ ಖರೆ ಹೇಳ್ಬೇಕಂದ್ರೆ. ಇನ್ನು ನೈಟ್ ಸ್ವಲ್ಪ ನಾನು 9 ಗಂಟೆ ಮೇಲೆ ಡೆಕೋರೇಷನ್ ಶುರು ಮಾಡಿದ್ದೆ. ಹಂಗೆ ಎಲ್ಲ ಊಟ ಮುಗಿಸಿ ಮತ್ತು ಹುಡುಗರ್ದು ಇಬ್ಬರದ್ದು ಊಟ, ನಮ್ಮ ಮನೆಯವ್ರದ್ದು ಊಟ ಆದಮೇಲೆ ನಂಗೆ ಅನುಕೂಲ ಆಗ್ತೈತಲ್ಲ ಫ್ರೀಯಾಗಿ ಮಾಡೋಕೆ ಅಂತಂದು ಹೇಳಿ ನಂದು ಎಲ್ಲ ಊಟ ಆದಮೇಲೆ ನಾನು ಇದನ್ನು ಶುರು ಮಾಡೀನಿ. ಫೈನಲ್ ಆಗಿ ಈ ವರ್ಷದ decoration ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇನ್ನು ಬೆಳಗ್ಗಿನ ವ್ಲಾಗ್ ಅಂತೂ ಮತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಹಿಂದಿನ ದಿನ decoration ಆಯ್ತು ಮತ್ತು ಹಬ್ಬದ ತಯಾರಿ ಹೆಂಗಿತ್ತು ಅನ್ನೋದು ಈ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿನಿ. ಫೈನಲಾಗಿ ನೋಡಿರಿ, ಲೈಟ್ ಆಫ್ ಮಾಡಿ ತೋರಿಸ್ತೀನಿ. ಹೋದ ವರ್ಷಕ್ಕೆ ಮತ್ತು ಈ ವರ್ಷಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಐತೆ ಅಷ್ಟೇ. ಪ್ರತಿ ವರ್ಷ ಒಂದೊಂದು ಥರ ಮಾಡ್ಕೋತಾ ಹೋಗ್ತೀನಿ. ಸೊ ನನಗೆ ಯಾವ ರೀತಿ ಅನುಕೂಲ ಆಗ್ತದಲ್ಲ ಆ ರೀತಿ ನಾನು ಪ್ರತಿ ವರ್ಷ ಮಾಡ್ಕೋತಾ ಬಂದೀನಿ. ಇನ್ನು ಲೈಟಿನ ಸರಗಳಿದ್ವು, ಅವನ್ನೂ ಎಲ್ಲ ಹಾಕಿಟ್ಟೇನಿ ರೀ. ಇನ್ನು ಮುಂಜಾನೆ ಹಣ್ಣು ಮತ್ತು ಆರತಿ ಅವನ್ನೆಲ್ಲ ಸ್ನಾನ ಮಾಡಿ ಇಟ್ಟೆ ಅಂದ್ರೆ ಗೌರಿ ಕುಡಿಸ್ಕೊಂಡು ಅನುಕೂಲ ಆಕತಿ ಅಂತ ಹೇಳಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ ನೋಡಿರಿ. ಇನ್ನು ಒಂದು ಸತಿ ಲೈಟ್ ಆಫ್ ಮಾಡಿ ನಿಮ್ಗೆ ನಮ್ದು decoration ಈ ವರ್ಷ ಹೆಂಗಾಗೈತಿ ಅನ್ನೋದು ತೋರಿಸ್ತೀನಿ ನೋಡಿರಿ. ಸಿಂಪಲ್ಲಾಗಾದರೂ ಮಸ್ತ್ ಆಗೈತಿ. ಹಂಗೆ ನಿಮಗೂ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಹೇಳಿರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.